Sanjevani.
ನನ್ನ ವಿರುದ್ಧ ಮಾಡುವಂಥ ಹೇಳಿಕೆ ನಾಲಿಗೆ ಬಿಗಿ ಹಿಡಿತಾ ಹೇಳಿ.
ಸೊ ಅವ್ರ ಫಸ್ಟ್ ನಾಲಿಗೆ ಸರಿಯಾಗಿ ಇಟ್ಕೊಳಕ್ಕೆ ಹೇಳ್ರಿ, ನಮ್ಮ ನಾಲಿಗೆ ಇಲ್ಲ. ಹೆಂಗ್ರಿ ಸಂಬಳ ಕೊಡ್ತೀನಿ ಅಂದ್ರು? 15 ಕೋಟಿ CSR ಫಂಡಲ್ಲಿ ಡಿಪಾಸಿಟ್ ಮಾಡ್ತೀನಿ ಅಂತಂದ್ರೆ ಹೇಳ್ದು ನಾನಾ ಹೇಳ್ದನು, ಅವರ ಹೇಳಿದರು. ಯಾರ ಹತ್ರ ಮಾತಾಡ್ತಾರೆ ಅವರು?
ಅಂದರೆ ವರ್ಗಾವಣೆ ದುಡ್ಡಾಗಲಿ, ಕಮಿಷನ್ ದುಡ್ಡಾಗಲಿ,
ಅವರು ಅಲ್ಲೆಲ್ಲ ಹೊರಗಡೆ ಮಾತಾಡಿ. ಏಯ್, ಅವ್ರಂಗೆ ಕಮಿಷನ್ ಇಡೀ ರಾಷ್ಟ್ರದಲ್ಲಿ ಕಮಿಷನ್ ತಗೋತಾರ ಕ್ಯಾಬಿನೆಟ್ ಇಂಡಸ್ಟ್ರಿಯಲ್ಲಿ? ಎಷ್ಟು ಫ್ಯಾಕ್ಟ್ರಿ ಹತ್ರ ಕಮಿಷನ್ ತಗೊಂಡವ್ರು ಹೆಂಗಾರೆ? ಎದುರುಗಡೆ ಬಂದು ಮಾತಾಡೋಕೆ ಹೇಳ್ರಿ. ಅಲ್ಲೆಲ್ಲ ಪ್ರೆಸ್ಸಲ್ಲಿ ಯಾರೋ ಸಿಕ್ಕಿದಾಗ ಇಟ್ಟಂಡ ರನ್ ಹೇಳ್ಬಿಟ್ಟು ಹೋಗೋದಲ್ಲ, ಫಿಕ್ಸ್ ಮಾಡೋಕೆ ಹೇಳ್ರಿ ಒಂದು ದಿವಸ. ಅವ್ರು ಎಷ್ಟೆಷ್ಟು ದಿವಸದಿಂದ ಏನೇನು ಮಾಡಿದ್ದಾರೆ, ಅವ್ರು ಮುಖ್ಯಮಂತ್ರಿ ಆದಾಗ ಏನು ಮಾಡಿದ್ದಾರೆ, ಅವ್ರು ಕೇಂದ್ರ ಮಂತ್ರಿ ಆಗಿ ಏನು ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗುತ್ತೆ.
ಅಂದ್ರೆ ಮುಖಾಮುಖಿ ಆಗ್ತಿರತ್ತ.
ನನ್ನ ಹತ್ರ ಏನು ಹೇಳ್ತಾರೆ ಅವರು? ಸೊ ಅವ್ರು ಹೆಂಗೆ ಹೇಳಿದ್ರು, ನಾ 15 25 ಕೋಟಿ ಡಿಪಾಸಿಟ್ ಮಾಡ್ತೀನಿ ಅಂತ ಅವ್ರ ತಾನೇ ಪತ್ರಿಕೆ ಹೇಳಿದ್ದು.
ಶಿಕ್ಷಕ
ಈಗ ಹೆಂಗಿಲ್ಲ ಅಂತ ಹೇಳ್ತಾರೆ ಅವರು. ಈಗ ಹೇಳ್ತಾರೆ ಅಂದರೆ ನಾನು ಸಂಬಳದ ಪಾಪದ ದುಡ್ಡೆಲ್ಲ ಸಂಬಳದ ದುಡ್ಡಲ್ಲಿ ಕೊಡ್ತೀನಿ ಅಂತ.
ಹೌದು, ಕಮಿಷನ್ನು ಯಾವುದು ದುಡ್ಡಲ್ಲ ನಮ್ಮ ಸಂಬಳ.
ಏನು ಇವ್ರು ಒಬ್ಬರೇ ಸಂಬಳ ದುಡ್ಡಲ್ಲಿ ಕೊಡೋದು? ಇವರು ಬಾಪ ಕಮಿಷನ್ ಅವ್ರು ಸಂಬಳ ದುಡ್ಡಲ್ಲಿ ಕೊಡ್ತಾರೆ. ನನಗೆ ಗೊತ್ತಿಲ್ವ? ನಾನು ಅವ್ರ ಜೊತೆಲೇ ಇದ್ದವನು, ಏನೇನು ಮಾಡಿದ್ದಾರೆ ಅಂತ ಗೊತ್ತಿಲ್ವ ನನಗೆ? ನಾನು ಹೇಳಬಾರ್ದು ಅಂತ ಹೇಳಲ್ಲ. ಯಾಕೆ ರಾಜಕಾರಣದ ಎಲ್ಲರೂ ಗಾಜಿನ ಮನೇಲಿದ್ದೀವಿ, ಯಾರು ಕಲ್ಲು ಹೊಡೆದ್ರು ಇದಾಗುತ್ತೆ ಅಂತ ಅವ್ರ ತಂದೆ ಹೇಳ್ತಿದ್ರು ನಮಗೆ. ದೇವೇಗೌಡ್ರ ಹತ್ರ ನಾನು ಕಲ್ತಿದ್ದೀನಿ. ನಾನು ದೇವೇಗೌಡರು ಮಗ ಅನ್ನೋದಕ್ಕೆ ಅರ್ಧ ಸುಮ್ಮನಿರ್ತೀನಿ ನಾನು. ನನಗೆ ಹೇಳ್ಬೇಕು ಅಂದ್ರೆ 1000 ಇದೆ, ಅವ್ರು ಹೇಳೋದಕ್ಕೆ ಹತ್ತಿದ್ರೆ ನನ್ನ ಹತ್ರ 1000 ಇದೆ. ಮಾತಾಡಬಾರ್ದು, ಮಾತಾಡಲ್ಲ. ಕೆಲಸ ನೋಡೋಕೆ ಹೇಳ್ರಿ. ಬಾಯಿಗೆ ಬಂದಂಗೆ ಮಾತಾಡ್ಬಿಡೋದು, ನೆಕ್ಸ್ಟ್ ಡೇ ಬಂದ್ಬಿಟ್ಟು ಇನ್ನೊಂದು ಹೇಳೋದು, ನೆಕ್ಸ್ಟ್ ಡೇ ಒಂದು ಇನ್ನೊಂದು ಹೇಳೋದು, ಅದನ್ನು ಬಿಟ್ಬಿಡಬೇಕು. 25 ಕೋಟಿ ಕೊಡ್ತೀನಿ ಅಂತ ಯಾಕೆ ಹೇಳಿದ್ರು? ಯಾವ ನಾಲ್ಗೆಲ್ಲಿ ಹೇಳಿದ್ರು? ಕಾನೂನಲ್ಲಿ ಅವಕಾಶ ಇಲ್ಲದ ಯಾಕೆ ಮಾತಾಡಬೇಕಾಗಿತ್ತು? ಹೇಳಿದ ಮೇಲೆ ಅದು ಕಮಿಟ್ ಆಗಬೇಕಲ್ಲ. ಅವ್ರು ಹೇಳಿ TV ಮುಂದೆ ತಪ್ಪು ಅಂತ. ನಾನು ಗೊತ್ತಿಲ್ಲದಲ್ಲೇ ಮಾತಾಡ್ತೀನಿ ಅಂತ ಹೇಳಿ, ಗೊತ್ತಿಲ್ಲದಲ್ಲೇ ಮಾತಾಡೋಕೆ ಮಾಜಿ ಮುಖ್ಯಮಂತ್ರಿ, ಕೇಂದ್ರದ ಮಂತ್ರಿ, CSR ಫಂಡಲ್ಲಿ ಯಾವುದು ಕೊಡಬೇಕು, ಯಾವುದು ಕೊಡಬಾರ್ದು, ಯಾವುದಕ್ಕೆ ಅವಕಾಶ ಇದೆ ಅಂತ ಗೊತ್ತಿರಲ್ಲ ಅವ್ರಿಗೆ. ಸ್ಕೂಲಲ್ಲಿ ಈಗ ನಾನು ತಿಂಗಳು ಸಂಬಳ ಕೊಡ್ತೀನಿ ಅಂದರೆ, ಈಗ ನಿನ್ನೆ ನಾನು ಬಾಕಿ ಪೇಮೆಂಟ್ ನಾಳೆ ನಮ್ಮ ಫ್ಯಾಕ್ಟ್ರಿ ಅಧ್ಯಕ್ಷರಿಂದ ಮಾಡಿಸಿದ್ದೀನಿ. ಇಷ್ಟು ದಿವಸ ಆದಮೇಲೆ ನಾನೇ ಅವರು ಒತ್ತಡ ಮೇಲೆ ಮಾಡ್ಸೋಕೆ ಹೇಳಿದ್ದೀನಿ. ಈಗ ಫ್ಯಾಕ್ಟ್ರಿ ದುಡ್ಡು ಕೊಡ್ತೀನಿ ಅಂತಾರೆ. ಮಾತೆತ್ತ CSR fund, ಇವ್ರೇನು ಫ್ಯಾಕ್ಟ್ರಿ ಇವರೊಬ್ಬರೇ ಆಡಳಿತ ಮಾಡ್ತಾರೆ ಹಂಗೆ ಫ್ಯಾಕ್ಟ್ರಿಲಿ. CSR fund ಇಡೀ ದೇಶಕ್ಕೂ ರಾಜ್ಯಕ್ಕೂ ಎಲ್ರಿಗೂ ಕೊಡಬೇಕು, ಅದು ಕಾನೂನಿದೆ. ಅದರಲ್ಲಿ ಅಷ್ಟು ಪರ್ಸೆಂಟೇಜ್ ಖರ್ಚು ಮಾಡ್ತಾರೆ. ಅದನ್ನು ಇವರೇ ಫ್ಯಾಕ್ಟ್ರಿ ಮಂತ್ರಿ ಇರೋದ್ರಿಂದ ಒಂದಷ್ಟು ಜಾಸ್ತಿ ಇವ್ರು ಕೇಳಿದ್ರೆ ಕೊಡ್ಬೋದು ಅಷ್ಟೇ. ಬಿಟ್ಟರೆ ಈಗ ನಾವು CSR ಫಂಡಲ್ಲಿ ಹೆಲ್ತಿಗೆ ಮಾಡ್ತಾಯಿದ್ದೀವಿ, ಮತ್ತು ಶಿಕ್ಷಣ ಇಲಾಖೆಗೆ ಮಾಡ್ತಾಯಿದ್ದೀವಿ, ಸಾಕಷ್ಟು ಮಾಡ್ತಾಯಿದ್ದೀವಿ. ಆ CSR fund ಬಿಟ್ಬಿಟ್ಟು ಹೊರಗಡೆ ಬರೋಕ್ಕೆ ಹೇಳ್ರಿ. CSR fund ಮಾತಾಡ್ತಾರೆ. ಆಟೋದವರು CS fund ಕೊಟ್ಟೆ, ಇದಕ್ಕೆ ಸ್ಕೂಲಿಗೆ CSR fund ಕೊಟ್ಟೆ, ಅದು ಯಾವುದೋ ಇದಕ್ಕೆ ಕಟ್ಟೆ, ಅದನ್ನು ಬಿಟ್ಟು ಹೊರಗಡೆ ಬರೋಕ್ಕೆ ಹೇಳ್ರಿ. ಇವ್ರ ವ್ಯಾಪ್ತಿ, ಇವ್ರ ಕೆಪಾಸಿಟಿ CSR fund ಅಂತ ಹೇಳ್ಬಿಡ್ಲಿ. ನನಗೆ CSR fund ಬಿಟ್ಟು ನನಗೇನು ಗೊತ್ತಿಲ್ಲ, ನನ್ನನ್ನು ಕೇಂದ್ರ ಸರ್ಕಾರ ಆ ಮಟ್ಟಕ್ಕೆ ಇಟ್ಬಿಟ್ಟಿದ್ದಾರೆ. ಕಳೆದ ಬಾರಿ ಅವರು L+ ಅಂತ ಹೇಳಿದ್ದಾರೆ, TV ಮುಂದೆ ಹೇಳಿದ್ದಾರೆ L+ ಅಂತ. ಆಂಧ್ರಕ್ಕೆ ಜಾಸ್ತಿ ಒತ್ತು ಕೊಡ್ತಾ ಇದ್ದಾರೆ ಕೇಂದ್ರದವರು, ನಾನು L+ ಅಂತ ಹೇಳಿದ್ದಾರೆ. ಅದನ್ನು ನೀವು ಯಾರು ಪಾಪ ಹೆಚ್ಚು ಇದು ಮಾಡಲಿಲ್ಲ ಪ್ರಚಾರಕ್ಕೆ. ನೀವು ಸಹ ಅವ್ರ ಬಗ್ಗೆ ಅನುಕಂಪ ಇದ್ದೀರ, ಒಳ್ಳೇದಾಗಲಿ ಪಾಪ, ಅವ್ರಿಗೆ ಅನುಕಂಪ ಇದ್ರೆ ನಾನೇನು ತಪ್ಪು ಅಂತ ಹೇಳಲ್ಲ. ಬಟ್ ಆದರೆ ಈಗ CSR ಫಂಡನ್ನು ಬಿಟ್ಟು ಹೊರಗಡೆ ಬಂದು ಸೊ ಅವರು ಕೇಂದ್ರದಿಂದ ರಾಜ್ಯಕ್ಕೆ ಅಥವಾ ಜಿಲ್ಲೆಗೆ ಏನು ಮಾಡ್ತಾರೆ ಅಂತ ಮಾಡಲಿ, ಸಂತೋಷ. ಅವ್ರಿಗೂ ಜವಾಬ್ದಾರಿ ಇದೆಯಲ್ಲ ರೀ, ನನಗೆ ಹೆಂಗೆ ಜವಾಬ್ದಾರಿ ಇದೆಯೋ ರಾಜ್ಯದ್ದು ಹಂಗೂ ಕೇಂದ್ರ ರಾಜ್ಯದಿಂದ MP ಆಗಿ ಮಂತ್ರಿ ಆಗಿರ್ತಕ್ಕಂಥದ್ದು ಕೆಲಸ ಮಾಡಲಿ ರೀ. ಒಂದು ವರ್ಷ ಆಗಿದೆ, ಇನ್ನೂ 3.5 ವರ್ಷ, 3.75 ವರ್ಷ ಇದೆ, ಕೆಲಸ ಮಾಡೋಕ್ಕೆ ಹೇಳ್ರಿ. ಸುಮ್ಮನೆ TV ಮುಂದೆ ಮಾತನಾಡೋದೆಲ್ಲ ಬಿಟ್ಬಿಟ್ಟು ಕೆಲಸ ಮಾಡೋಕ್ಕೆ ಹೇಳ್ರಿ ಅವ್ರಿಗೆ, ಸಾಕು. ಎಷ್ಟು ದಿವಸ TV ಮುಂದೆ ಮಾತಾಡ್ತಾರೆ ರೀ? ನನಗೆ ಒಂದ್ಸಲ ಕೆಲವು ವಿಚಾರನ ಇದೆಲ್ಲ ಮಾತಾಡಬಾರ್ದು ಅನ್ನಿಸ್ತದೆ. ಅವ್ರಿಗೊಬ್ಬ ಮಾಜಿ ಮುಖ್ಯಮಂತ್ರಿ ಆಗಿದ್ದರು, ಅದು ಯಾಕೆ ಸುಮ್ಮನೆ ಪದೇ ಪದೇ ಅದನ್ನೇ ಮಾತಾಡ್ಕೊಂಡು ಕೂತ್ಕೋತಾರೆ, ಹೇಳೋದನ್ನೇ ಹೇಳ್ತಾರೆ. ಲಾಸ್ಟ್ ಟೈಮ್ ಹೇಳೋರೆ, ನೀವು ಅದನ್ನೇ ಲಿಂಕ್ ತಗೊಳ್ಳಿ, ಸಾಧ್ಯವಾದರೆ ತಗೊಳ್ಳಿ. ಅವರು L+ ಅಂತ ಪದನ ಉಪಯೋಗಿಸಿದ್ದಾರೆ ಮಂಡ್ಯದಲ್ಲಿ. ಆಂಧ್ರಕ್ಕೆ ಹೆಚ್ಚು ಅನುದಾನ ಹೋಗ್ತಾ ಇದೆ, ನಮಗೆ ಇದಾಗ್ತಾ ಇಲ್ಲ. ಅದನ್ನೇ ಒಬ್ಬರು ಪ್ರಭಾವಿ ಮಂತ್ರಿ ಈ ಥರ ಹೇಳೋದು ಕೇಂದ್ರ ಸರ್ಕಾರದಲ್ಲಿ ಮಂತ್ರಿ ಆಗಿದ್ಕೊಂಡು ಎಷ್ಟು. ಆಮೇಲೆ ಮಾತೆತ್ತು CSR fund, ನಾವು ನಮ್ಮ ಯಾರೋ ಸ್ನೇಹಿತರ ಹತ್ರ ಹಾಕಿ ಅಂತ ಸಹಾಯಧನ, ಅದೆಲ್ಲ ಮುಖ್ಯ ಅಲ್ಲ ರೀ. ಸೊ ಫಂಡಮೆಂಟಲಿ ಡೆವಲಪ್ಮೆಂಟ್ಗೆ ಏನು ಮಾಡ್ತೀವಿ, ಇವ್ರದ್ದು ಕೇಂದ್ರ ಸರ್ಕಾರದ ಯೋಜನೆಗಳೇನು, ಅದಕ್ಕೆ ಎಷ್ಟು ಒತ್ತು ಕೊಡ್ತೀವಿ, ಅದನ್ನು ಮುಖ್ಯ ಅಲ್ಲ. ಸುಮ್ಮನೆ ಏನೇನೋ ಮಾತಾಡ್ತಾರೆ.